ಮ ಕನ್ನಡ ಭಾಷೆಯೊಳಗೆ ಆಗುವಾಗ ಅಕ್ಷರಗಳೆರಡು ಕಲ ವಿಳಂಬವಿಲ್ಲದೆ ಸೇರುವುದೇ ಸಂಧಿಯೂ ಸಂಧಿ ಕಾರ್ಯವು ಮಾಡುವಾಗ ಪದದ ಅರ್ಥ ಕೆಡುವುದಾದರೆ ಸಂಧಿಯನ್ನು ಮಾಡದಂತೆ ಎಚ್ಚರವನ್ನು ವಹಿಸಿರಿ ಸ್ವರದ ಮುಂದೆ ಸ್ವರವು ಇದ್ದು ಕಾರ್ಯವು ನಡೆಯುವುದಾದರೆ ಅಂಥ ಸಂಧಿಗೆ ಸ್ವರ ಎಂದು ಹೆಸರಿಸಿ ಕರೆವರು ಸ್ವರದ ಮುಂದೆ ಸ್ವಂಜನವಾಗಲಿ ವ್ಯಂಜನದ ಮುಂದೆ ಸ್ವರವಾಗಲಿ ವ್ಯಂಜನದ ಮುಂದೆ ವ್ಯಂಜನ ಬಂದರೆ ವ್ಯಂಜನ ಸಂಧಿ ಎನ್ನುವರು ಹಿಂದಿಕೆಗಳಲ್ಲಿ ವಿಧಗಳೆರಡು ಕನ್ನಡ ಮತ್ತು ಸಂಸ್ಕೃತ ಸಂಧಿ ಕನ್ನಡ ಸಂಧಿಯಲ್ಲಿ ಮೂರು ಪ್ರಕಾರ ಸಂಸ್ಕೃತದಲ್ಲಿ ಏಳು ಪ್ರಕಾರ ಕನ್ನಡ ಪದಕ್ಕೆ ಕನ್ನಡ ಪದವು ಕನ್ನಡ ಪದಕ್ಕೆ ಸಂಸ್ಕೃತ ಪದವು ಸೇರಿ ಸಂಧಿ ಕಾರ್ಯ ನಡೆದರೆ ಕನ್ನಡ ಸಂಧಿ ಎನ್ನುವರು ಮೂರಪಾರ ಪದಗಳಲ್ಲಿ ಎರಡು ಸಂಸ್ಕೃತ ಪದಗಳಿರಲು ಸುಲಭವಾಗಿ ತಿಳಿಯಬಹುದು ಈ ಸಂಸ್ಕೃತ ಸಂಧಿಗಳು ಕನ್ನಡ ಸಂಧಿಗೆ ಉದಾಹರಣೆ ಮೂರು ಲೋಪಾಗಮ ಆದೇಶವು ಹೋಗಿ ಬಂದು ಪರವಾಗಿ ಬರಲು ಪದಗಳ ಈ ಆಟವು ಸಂಸ್ಕೃತ ಸಂಧಿಗೆ ಉದಾಹರಣೆ ಏಳು ಸವರ್ಣ ಗುಣ ವೃದ್ಧಿಯು ಎಂಜಸ್ತ್ವ ಶುತ್ವ ಹಾಗೂ ಅನುನಾಸಿಕ ಸಂಧಿಗಳು ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವ ಸಮಯದಲ್ಲಿ ಪೂರ್ವ ಪದದ ಕೊನೆಯ ಸ್ವರವು ಕಾಣದಾದರೆ ಲೋಪವು ವನೊಬ್ಬ ಇವನೊಬ್ಬ ಊರೂರು ಮಲ್ಲೆನೆಂದು ತುಪಳದಂತೆ ಬೆಳ್ಳಗಾಗಿ ಇವು ಲೋಪ ಸಂಧಿಗಳು ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವ ಕಾಲದಲ್ಲಿ ಯಾಕರ ವಾಕರ ಹೊಸಗಿ ಬಂದರೆ ಆಗಮವು ಮನೆಯಲ್ಲಿ ತಂದೆಯನ್ನು ಶಾಲೆಯಲ್ಲಿ ಗುರುವನ್ನು ಮಗುವಿಗೆ ತಾಯಿಯನ್ನು ಇವು ಆಗಮಸಂಧಿಗಳು ಉತ್ತರ ಪದದ ಮೊದಲ ವ್ಯಂಜನ ಕಾಚಟ ತಾಪ ಬದಲು ಗಾಜಡದ ಬಂದರೆ ಆದೇಶ ಸಂಧಿ ಎನ್ನುವರು ಮಳೆಗಾಲ ಮೈದೋರು ಹುಲಿದೊಗಲು ಬೆಂಬತ್ತು ಕಡುವೆಲ್ಪು ಮೇಲ್ವಾತು ಇವು ಆದೇಶ ಸಂಧಿಗಳು ಜಾತಿಯ ಸ್ವರಗಳೆರಡು ಒಂದರ ಮುಂದೆ ಒಂದು ಬರಲು ಸಂಧಿಕಾಲ ದೀರ್ಘವಾದರೆ ಸವರ್ಣ ದೀರ್ಘ ಸಂಧಿಯು ವಿದ್ಯಾಭ್ಯಾಸ ಗುರುಪದೇಶ ದೇವಾಲಯ ಸುರಾಸುರ ಭೋಜನಾಲಯ ರವೀಂದ್ರ ಸವರ್ಣ ದೀರ್ಘ ಸಂಧಿಗಳು ಆ ಆಕಾರಕ್ಕೆ ಈ ಈ ಏಕಾರವು ಬರುವುದು ಆ ಆಕಾರಕ್ಕೆ ಊ ಬರಲು ಓಕಾರವು ಆಗುವುದು ಆಕಾರಕ್ಕೆ ರೂ ಬರಲು ಅರ್ಕಾರವು ಬರುವುದು ಇಂತಹ ಹಣಗಳ ಪದಗಳನ್ನು ಗುಣಸಂಧಿಯನ್ನುವರು ಿವೇಂದ್ರ ಮಹೇಶ್ವರ ಸೂರ್ಯೋದಯ ಚಂದ್ರೋದಯ ದೇವರ್ಷಿ ಮಹರ್ಷಿ ಇವು ಗುಣಸಂಧಿಗಳು ಆಕಾರಕ್ಕೆ ಏಕವಂದರೆ ಐಕಾರವು ಬರುವುದು ಅಕಾರಕ್ಕೆ ಉ ಉ ಬರಲು ಔಕಾರವು ಬರುವುದು ಐ ಔ ಸಂಧ್ಯಾಕ್ಷರಗಳು ಪದದಲ್ಲಿ ಸೇರಿಕೊಂಡು ಸ್ವರವು ವೃದ್ಧಿಯಾಗಿ ನೆಲೆಸಿ ವೃದ್ಧಿ ಸಂಧಿ ಆಗುವುದು ಏಕೈಕ ಲೋಕೈಕ ಜನೈಕ ಜಲೌಕ ವನೌಷಧಿ ಅಷ್ಟೈಶ್ವರ್ಯಾ ಇವು ವೃದ್ಧಿ ಸಂಧಿಗಳು ಈ ಏಕಾರಕ್ಕೆ ಆಕಾರವು ಉಕಾರಕ್ಕೆ ವಾಕಾರವು ರುಕಾರಕರ ಕೊಂದರ ಎಣ್ಸಿಯನ್ನುವರು ಅತ್ಯಂತ ಅತ್ಯವಸಾರ ಅಣ್ವಸ್ತ್ರ ಜಾತ್ಯತೀತ ಪಿತ್ರಾರ್ಜಿತ ಕೋಟ್ಯಾಧೀಶ್ವರ ಇವು ಸಂಧಿಗಳು ಅದ ಕೋನೆಯ ವ್ಯಂಜನ ಕಾಚಟ ತಾಪಗಳಿಗೆ ಗಾಜಡದ ಬಂದರ ಜಸ್ವ ಸಂಧಿ ತಿಳಿರಿ ಗದಾನ ಚಿದಾನಂದ ವಾಗ್ದೇವಿ ಅಜಂತ ದಿಗಂತ ಷಡಂಗ ಇವು ಜಸ್ತ್ವ ಸಂಧಿಗಳು ಆಕಾರ ತಾವರ್ಗ ಉತ ವರ್ಗ ಕಚ ವರ್ಗವು ಬರುವುದಕ್ಕೆ ಶುತ್ವ ಸಂಧಿ ಅರಿರಿ ಹರಶ್ಚಂದ್ರ ಜಗ ಜ್ಯೋತಿ ಪಯಶ್ಚಯನ ಬೃಹಚ್ಛತ್ರ ಮನಃಶುದ್ಧಿ ಸಜ್ಜನ ಇವು ಶುತ್ವಸಂಧಿಗಳು ಪದದ ಕೋನೆಯ ವ್ಯಂಜನ ಕಾಚಟ ತಾಪಗಳಿಗೆ ಆದೇ ವರ್ಗದ ಅನುನಾಸಿಕ ಅಕ್ಷರ ಬರಲು ಅನುನಾಸಿಕ ಸಂಧಿಯು ೌಕ ವಾಗ್ಮಯ ಸನ್ಮಾನ ತನ್ಮಾಯ ಒನ್ಮಾತ ಜಗನ್ಮಾತೆ ಇವು ಅನುನಾಸಿಕ ಸಂಧಿಗಳು